ಸರ, ಈಗಿನ ದುನಿಯಾದೊಳಗ, ಪ್ರಪಂಚದೊಳಗ್ರಿ ಟೆಕ್ನಾಲಜಿ ದಿನೇ ದಿನೇ ಹೆಚ್ಚಾಗ್ತದೆ ಸರ್. ಟೆಕ್ನಾಲಜಿ ಹೆಚ್ಚಾಗ್ತಾ ಇರೋದ್ರಿಂದ ಮಷೀನ್ ಇಂದ ಆ ಮಾಡುವಂತ ಮಷಿನ್ ಇದು ವಿಗ್ರಹಗಳು ಜಾಸ್ತಿ ಹೊರಗಡೆ ಸಿಗ್ತಾ ಇದಾವ್ರಿ. ಈಗ ನೀವು ಕೈಯಿಂದ ಕೆತ್ತನೆ ಮಾಡ್ತಿದ್ರಲ್ಲ ಸರ್, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಸರ್?
ಸರ ಏನಿಲ್ರಿ, ಈಗ ಕೈಯಿಂದ ಕೆತ್ತನೆ ಮಾಡಂತ ಕೆಲಸನ ರೀ ಇದೆಲ್ಲ.
ಹಾ. ಹ್ಞೂ.
ಇದೆಲ್ಲ ಮಿಷಿನರಿ ಏನೇನ್ ಮಾಡೋದಿಲ್ಲ. ಆದ್ರೆ ಹಿಂದಿನ ಪ್ರಭಾವಳಿ ಏನಿದೆಯಲ್ಲ, ತಂತ್ರಜ್ಞಾನ ಬೆಳವಣಿಗೆ ಆದಾನ್ಸುಟ್ಟು ಅದು ಒಂದು ರೀತಿಯಲ್ಲಿ ನಮಗೂ ಒಂದು ಅನುಕೂಲ. ಯಾವ ರೀತಿಯಾಗಿ ಅಂತಂದ್ರೆ ಹಿಂದಿನ ಪ್ರಭಾವಳಿ ಆಗಿರ್ಬೋದು, ಕೆಳಗಿನ ಒಂದು ದ್ವಾರಪಾಲಕರ ಮೂರ್ತಿ ಕೆತ್ತನೆ ಆಗಿರ್ಬೋದು, ಇವೆಲ್ಲ ನಮಗ ಬಹಳಷ್ಟು ಅನುಕೂಲ ಆಗಿದೆ ಮತ್ತು ಸಮಯದ ಅಭಾವನೂ ಬಹಳಷ್ಟು ಕಡಿಮೆ ಆಗಿದೆ. ಅಂದ್ರೆ ಹಿಂದಿನ ಕೆಲಸ ಎಲ್ಲ ಪ್ರಭಾವಳಿ ಮಿಷಿನ್ ವರ್ಕ್ ಮಾಡ್ತೇವಿ ಮತ್ತು ಮುಂದಿನ ಕೆಲಸ ಎಲ್ಲ ನಾವು ಹ್ಯಾಂಡ್ ವರ್ಕ್ ಮಾಡ್ಕೊಂತೀವಿ. ಅದು ಒಂದು ಅನುಕೂಲನ ಆಗಿದೆ ತಂತ್ರಜ್ಞಾನ. ಮತ್ತು ಪ್ರತಿಷ್ಠಾಪನೆಗೂ ಅಗದಿ ನಮಗ ಈಸಿಯಾಗಿ ಅವ್ರಿಗೆ ಕೊಡೋದಿಕ್ಕೆ ಅನುಕೂಲ ಆಗುತ್ತೆ.
ಓಕೆ ಸರ್, ಈಗ ನೀವು ಮಷೀನ್ ಇಂದ ಮಾಡ್ತಿರಲ್ಲ ಸರ್, ಮಷೀನ್ ಇಂದ ಮಾಡಿರುವಂತ ಈಗ ಹೊರಗಡೆ ಸಿಗ್ತಾವಲ್ಲ ಸರ್, ಮಷೀನ್ ಇಂದ ಮಾಡಿರ್ತಾರೆ ಸರ್ ಆ ಮೂರ್ತಿಗಳನ್ನ, ಆ ಮೂರ್ತಿಗಳು ಗರ್ಭಗುಡಿಗೆ ಪ್ರತಿಷ್ಠಾಪನೆ ಮಾಡಕ ಯೋಗ್ಯನೋ ಅಥವಾ ನೀವು ಕೈಯಿಂದ ಮಾಡ್ತಿರಲ್ಲ ಅವು ಯೋಗ್ಯವಾದಂತ ಶ್ರೇಷ್ಠವಾದ ಅಂತ?
ಹ್ಮ್ ಹೌದ್ ಹೌದ್ ಹೌದು ಹ್ಮ್ ಇಲ್ಲ ಇಲ್ಲ, ಇದ್ರಾಗ ಮೆಷಿನ್ ವರ್ಕ್ನು ಇದೆ. ಇದು ಏನೋ ಅವರವರ ಇದು ಭಾವನೆ ಮತ್ತು ಹಳ್ಳಿ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೇನ ಅಭ್ಯಂತರ ಇಲ್ಲ, ಮಾಡ್ಬೋದು. ಹಳ್ಳಿ ಮತ್ತೆ ಮೇಲಾಗಿ ಕೈ ವರ್ಕ್ನಾಗಲಿ ಕಟ್ಟಿಗೆ ಕೆಲಸ ಆಗಲಿ ಎಲ್ಲಾವುದು ಸ್ವಲ್ಪ ಮೈನರ್, ಬಾಳ ಬರೋದಿಲ್ಲ, ಸ್ವಲ್ಪ ಅಷ್ಟೇ ಕಡಿಮೆ ಒಳಗೆ ಬರುತ್ತೆ.
ಈಗ ಸರ್, ಈಗ ಆ ಹೊರಗಡೆ ಈಗ ಕೆಲವೊಂದು ದುನಿಯಾದೊಳಗೆ ಸರ್ ಮಷೀನ್ ಇಂದ ವರ್ಕ್ ಮಾಡ್ತಾರಲ್ಲ ಸರ್, ಅದಕ್ಕೆ ಖರ್ಚು ಕಡಿಮೆ ಆಕತಿ ಅಂತಾರ.
ಹ್ಮ್ ಹೌದ್ರಿ. ಹಾನ್ರಿ.
ಆಮೇಲೆ ರೀ ಈಗ ನೀವು ಕೈಯಿಂದ ಮಾಡ್ತಿರಲ್ಲ, ನಿಮ್ಗೆ ಖರ್ಚು ಜಾಸ್ತಿ ಆಗತ್ತೆ ಅಂತ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ.
ಹೌದ್ರಿ, ಜಾಸ್ತಿ ಆಗತ್ತೆ ಸರ್. ಹೌದ್ರಿ.
ಅದಕ್ಕೆ ಏನು ನಿಮ್ಮ
ಅಂದ್ರೆ ಏನಿಲ್ಲ ಸರ್, ಹ್ಯಾಂಡ್ ವರ್ಕ್ ಕಟ್ಟಿಗೆ ತೊಗೊಂಬಂದು ಕಟ್ಟಿಗೆಯನ್ನು ಮಕ ಮಾಡಿ ದಿಡ ಮಾಡಿ ಶಿವನ್ ಮಾಡ್ಕೊಂಡು ಅವಷ್ಟನ್ನು ರಪ್ಪು ತೆಗಿಯಾಕನ ಕೆಲಸ ಸಮಯ ಬಹಳ ಹೋಗುತ್ತೆ. ಹೊಳ್ಳಿ ಅವನ ಪಾಲಿಶ್ ಮಾಡೋದು, ಮತ್ತು ಹೊಳ್ಳಿ ಅವನ ಫಿಟ್ಟಿಂಗ್ ಮಾಡೋದು, ಅವನ್ನೆಲ್ಲ ನೀಟಿಗೆ ಕಳಸ ಮಾಡ್ಕೊಳೋದು, ಅವಕ್ಕೆಲ್ಲ ಒಂದು ಆಕೃತಿಯನ್ನ ಅಗದಿ ಸರಿಯಾಗಿ ಜೋಡಣೆ ಮಾಡೋದು, ಇದಕ್ಕೆ ಸಮಯ ಅಭಾವ ಬಹಳ ಇದೆ. ಪೇಷನ್ಸ್ ಬಹಳ ಬೇಕು ಮೂರ್ತಿ ಮಾಡೋದಕ್ಕೆ. ಸಮಾಧಾನದಿಂದ ಅಬ್ಸರ್ವ್ ಮಾಡಿ ಲಕ್ಷೇ ಕೊಟ್ಟು ಮೂರ್ತಿ ಕೆಲಸ ಮಾಡ್ಬೇಕು. ಸಾಕಷ್ಟು ಒಂದು ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಅಬ್ಸರ್ವ್ ಇರ್ಬೇಕು. ಸ್ವಲ್ಪ ಅಲ್ಲಿ ಇಲ್ಲಿ ಏನು ಇದು ಮಾಡೋದಿಲ್ಲ. ನಾವೇನ್ರ ಹೊರಗಡೆ ಹೋಗಿ ಎಲ್ಲಾರೋ ಹೋಗಿ ಬಂದ್ರು ನಾವು ಕೆಲಸಕ್ಕೆ ಕೈ ಇಡೋದಿಲ್ಲ. ರಿಸೆಸ್ ಹೋದ್ರೂ ಸಮೇತ ನಾವು ಕಾಲ್ ತೊಳ್ಕೊಂಡು ಕೆಲಸಕ್ಕೆ ಕೈ ಇಡ್ತೀವಿ. ಮತ್ತೆ ಯಾವುದೇ ಒಂದು ಆಹಾರ ಸೇವನೆ ಆಗಲಿ, ನಮ್ಮ ಸಂಪ್ರದಾಯ ಪ್ರಕಾರ ನಾವು ಮಾಡ್ತಾ ಇದ್ವಿ.
ಸರ್, ಈಗ ಒಂದು ಮೂರ್ತಿ ಮಾಡ್ಬೇಕು ಸರ್, ಎಷ್ಟು ಟೈಮ್ ತಗೊಂತೀರಾ ನೀವು ಒಂದು ಮೂರ್ತಿ ಮಾಡ್ಬೇಕು?
ಹ್ಮ್ ಹ್ಮ್ ಈಗ ಏನಿಲ್ಲ ಸರ್, ನಾವು ಬಿಫೋರ್ ಏನ್ ಮಾಡ್ಕೊಂತೀವಿ ಅಂದ್ರೆ ಇದು ವುಡ್ಡಿಂದಲ್ಲ ಕಟ್ಟಿಗೆದು ಕಟ್ಟಿಗೆದು ಮುಂದೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಒಂದು ವರ್ಷದ ಬಿಫೋರ್ ಹಿಡ್ಕೊಂಡಿರ್ತೀವಿ, ಒಂದು ವರ್ಷದ ಮುಂಚೆನ ಆರ್ಡರ್ ಹಿಡ್ಕೊಂಡಿರ್ತೀವಿ. ಆ ಕಟ್ಟಿಗೆಯನ್ನ ತೆಗೆದುಕೊಂಡು ಬಂದು ಆ ಕಟ್ಟಿಗೆಯನ್ನ ಡ್ರೈ ಮಾಡ್ತೀವಿ, ಕಟ್ಟಿಗೆ ಆರಿಸ್ತೇವಿ. ಆರಿಸಿ ಸ್ವಲ್ಪ ರಫ್ ರಫ್ ಕೆಲಸ ಮಾಡ್ಕೊಂತ ಹೋದಂಗೆಲ್ಲ ಕಟ್ಟಿಗೆ ಡ್ರೈ ಹಾಕೊಂತ ಬರ್ತೈತಿ. ತದನಂತರ ಫಿಟ್ಟಿಂಗ್ ಮಾಡಿ ಆ ಮೂರ್ತಿಯನ್ನ ಒಪ್ಪಿಸ್ತೇವಿ.
ಒಪ್ಪಿಸ್ತೀವಿ ಸರ್.
ಸುಮಾರು ಒಂದು ಒಂದು ಒಂದೂವರೆ ತಿಂಗಳ ಎರಡು ತಿಂಗಳವರೆಗೂ ನಾವು ಒಂದು ಮೂರ್ತಿಯನ್ನು ತಯಾರು ಮಾಡ್ತೇವೆ. ಹ್ಮ್ ಒಂದು ನಾಲ್ಕರಿಂದ ಐದು ಜನ ಮಾಡ್ತೀವಿ ಸರ್.
ಎಷ್ಟು ಜನ ಬೇಕಾಗ್ಬೋದು ಸರ್? ಐದು ಜನ.
ಹ್ಞೂ ಸರ್.
ಸರ್, ಈಗ ಪೇಂಟ್ ಮಾಡ್ತೀರಿ ಸರ್ ನೀವು ಅದಕ್ಕೆ ಆ, ನಿಮ್ ಪೇಂಟ್ಗಳನ್ನ ನಾವು ನೋಡ್ತಾ ಬಂದಿದ್ದೀವಿ.
ಹ್ಞೂ ಹೌದ್ರಿ ಹೌದು.
ಗ್ಲಾಸಿನ ಫಿನಿಶ್ ಇದೆ ನಿಮ್ದು, ಅಂದ್ರೆ ಮಿರರ್ ಫಿನಿಶ್ ಅಂತಾರಲ್ಲ, ಆ ತರ ಫಿನಿಶ್ ಇದೆ ನಿಮ್ದು.
ಹೌದ್ರಿ ಹೌದು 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 ಫಿನಿಶಿಂಗ್ ಇದೆ.
ಅದಕ್ಕೆ ಯಾವ್ಯಾವ ತರ ಪೇಂಟ್ಗಳನ್ನ ನೀವು
ಏನ್ ಸರ್, ಇದೇ ನ್ಯಾಚುರಲ್ ಪೇಂಟ ಮಾಡ್ತೀವಿ. ಮತ್ತೆ ಇದು ಬಣ್ಣ ಗೋಲ್ಡ್ ಏನಿದೆಯಲ್ಲ ಅದನ್ನ ತವರು ಬಣ್ಣ ಮಾಡ್ಕೊಂತೀವಿ. ಮತ್ತೆ ಇನ್ನು ಉಳಿದಂತದ್ದು ಪೇಂಟಿಂಗ್ ಎಲ್ಲ ನಮ್ಮ ಬ್ರದರ್ ಅವರು ಇದಕ್ಕೆ ಪೇಂಟಿಂಗ್ ಬಹಳಷ್ಟು ಒತ್ತಡವನ್ನು ಕೊಡ್ತಾರೆ. ಅವ್ರ ಜವಾಬ್ದಾರಿಲಿಂದ ಈ ಪೇಂಟಿಂಗ್ ಕೆಲಸ ನಮ್ಮ ತಮ್ಮ ಅಂದ್ರೆ ನಮ್ಮ ರವಿ ಬಡಿಗೇರ್ ಅಂತ ಹೇಳ್ರಿ, ಅವರು ಮೊರಾರ್ಜಿ ಡ್ರಾಯಿಂಗ್ ಮಾಸ್ತರ್ ಅದಾರೆ, ನೌಕರಿ ಮಾಡ್ತಾರ. ಆ ಅವರು ವಿಜಯ ಕಲಾಮಂದಿರ, ಗದಗಿನೊಳಗೆ ವಿಜಯ ಕಲಾಮಂದಿರದಾಗ ಅವ್ರ ಕೋರ್ಸ್ ಐತಿ. ಅದಕ್ಕೆ ಪೇಂಟಿಂಗಿಗೆಲ್ಲ ಅವ್ರ ಒಂದು ಒತ್ತಡನ ನಮಗ ಬಹಳ
ಅವ್ರದೇ ಅವರ ಮುಖ್ಯ ಪ್ರಾಮುಖ್ಯತೆ ಐತೆ.
ಪ್ರಾಮುಖ್ಯತೆ. ಬಣ್ಣದ ಕೆಲಸಕ್ಕೆ ಎಲ್ಲಾನು ಅವರ ಜವಾಬ್ದಾರು, ಮೂರ್ತಿ ಕೆಲಸಕ್ಕೆ ನಾನು ನಮ್ಮ ತಂದೆಯವ್ರ ಜವಾಬ್ದಾರು. ನಮ್ಮ ಮೂರ್ತಿಯನ್ನು ನಾವು ತಂದೆ ನಮ್ಮ ತಂದೆಯವರು ನಾವು ಮಾಡ್ತೀವಿ, ಪೇಂಟಿಂಗ್ ಕೆಲಸ ನಮ್ಮ ಬ್ರದರ್ ಅವ್ರು ಮಾಡ್ತಾರ. ಆದ್ರ ಸಂಪೂರ್ಣವಾಗಿ ಅದನ್ನೆಲ್ಲ ವರ್ಕ್ ಮುಗಿಸಿ ಕಂಪ್ಲೀಟ್ ಮಾಡಿ ಮುಟ್ಟಿಸ್ತೀವಿ.
ಸರ್, ಈಗ ಅವರು ನೌಕರಿ ಮಾಡ್ತಾರ ಅಂತ ಹೇಳ್ತಾರೆ, ಮೊರಾರ್ಜಿ ಸ್ಕೂಲ್ ಒಳಗೆ ಕೆಲಸ ಮಾಡ್ತಾರ ಅಂತ ಹೇಳಿದ್ರಿ.
ಹೌದು ಹೌದು ಹೌದು
ಆ ಕೆಲಸದ ಸಮಯ ಬಿಡುವಿನ ಸಮಯದಲ್ಲಿ ಮಾಡ್ತಾರೆ ಸರ್.
ಬಿಡುವಿನ ಸಮಯದಲ್ಲಿ ಮಾಡ್ತಾರೆ. ಅಂದ್ರೆ ಅದನ್ನ ಈ ತರ ಇದೊಂದು ಏನ್ ಮಾಡ್ತಾರ ಅಂದ್ರೆ ಬರ್ತಾರ, ಬಂದು ಒಂದು ತಾಸಿನ ಮಟ್ಟಿಗೆ ಬಂದು ಇದನ್ನ ಈ ತರ ಮಾಡ್ರಿ, ಇದನ್ನ ಈ ತರ ಮಾಡ್ರಿ, ಇದನ್ನ ಈ ಕಲರ್ ಹಚ್ಚಿ ಅಂದ್ರ ಅಲ್ಲಿ ಹುಡುಗರಿಗೆ ಹೇಳಿ ಈ ಕಲರ್ ಈ ಕಲರ್ ಮಾಡ್ಕೊರಿ ಅಂತ ಹೇಳಿ ಹೋಗ್ತಾರ.
ಸರ್, ಇದೊಂದು
ಮೇನ್ ಏನಾರ ಇತ್ತಂದ್ರ ಬಂದ್ ಅದ್ರ ಒಳಗ ಫಿನಿಶಿಂಗ್ ಮಾಡಕ್ ಅವರ ಫೈನಲ್ ಏನಾರ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ
ಅವರ ಫಿನಿಶಿಂಗ್ ಮಾಡ್ತಾರೆ. ಅವ್ರು ನೀವು ಎಷ್ಟೇ ಪೇಂಟ್ ಮಾಡಿದ್ರು ಕೂಡ ಅವ್ರು ಬಂದ್ ಫೈನಲ್ ಅಂತ ಹೇಳೋವರೆಗೂ ಯಾವ್ದು ಫೈನಲ್ ಮಾಡೋದಿಲ್ಲ.
ಮಾಡೋದಿಲ್ಲ ಮಾಡೋದಿಲ್ಲ. ಅವರು ನಮ್ಮ ತಮ್ಮವರ ಈ ಪೇಂಟಿಂಗ್ ಕೆಲಸಕ್ಕೆ ಮುಖ್ಯಸ್ಥರು.
ಹಾ ಸರ್, ಈಗ ಗರ್ಭಗುಡಿ ಒಳಗೆ ಸರ್ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ.
ಹೌದು
ಆ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಇಂತಿಷ್ಟೇ ಜಾಗ ಇರಬೇಕು, ಇಂತಿಷ್ಟೇ ಗರ್ಭಗುಡಿ ಇರ್ಬೇಕು ಅನ್ನೋದು ಏನಾದ್ರು ರೂಲ್ಸ್ ಇದೆ?
ಹೌದ್ ಹೌದ್ ಹೌದು ಐತಿ ಐತಿ. ಈಗ ಗರ್ಭಗುಡಿಗೆ ಒಂದು ಆಯ ಅನ್ನುವಂಥದ್ದು ಇರ್ತೈತಿ ಪ್ರಮಾಣ. ಇದು ವಾಸ್ತು ಇದ್ರ ಒಳಗ ವಾಸ್ತು ಪ್ರಕಾರವಾಗಿ ಆಯ ಅಂತ ಇರ್ತೈತಿ. ಅದಕ್ಕ ಚಕಬಂದಿ ಹಾಕೊಂಡಿರ್ತಾರ. ಅದೇ ಪ್ರಕಾರವಾಗಿ ಗರ್ಭಗುಡಿಯ ಚಕಬಂದಿ ಮತ್ತ ಹೊಳ್ಳಿ ಅದಕ್ಕೆ ಜಗಲಿ ಗದ್ದಿಗೆ, ಆ ಗದ್ದಿಗೆ ಸೈಜುನು ಅದನ್ನ ಇದೇ ಪ್ರಮಾಣದಾಗ ಇರ್ಬೇಕು ಅಂತ ಒಂದು ಆಯ ಮಾಡ್ಕೊಂಡು ಆ ಪ್ರಮಾಣದ ಒಳಗನ ಒಂದು ದೇವಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಂತಾರೆ.
ಸರ್, ನೀವು ಇದುವರೆಗೂ ಎಷ್ಟು ಆ, ಮೂರ್ತಿಗಳನ್ನ ಕೆತ್ತನೆ ಮಾಡಿದಿರಿ ಹಾಗೂ ಯಾವ್ಯಾವ ಸೈಜದ ಮೂರ್ತಿಗಳನ್ನ ಕೆತ್ತನೆ ಮಾಡಿದಿರಿ?
ಸರಿಸುಮಾರು ಒಂದು ಎರಡು ನೂರಿಂದ ಎರಡೂವರೆ ನೂರು ಮೂರ್ತಿಗಳನ್ನ ಈಗಾಗಲೇ ಮಾಡಿದ್ದೀವಿ. ಮತ್ತು ಹೊಳ್ಳಿ ಸೈಜ್ ಅಂದ್ರ ಇವು ಒಂಬತ್ತಡಿ, ಏಳು ಅಡಿ, ಐದು ಅಡಿ ಈ ತರ ಅವರು ದೇವರ ಮೂರ್ತಿಗಳನ್ನ ಹಳೆ ಮೂರ್ತಿ ಇದ್ರೆ ಅದೇ ಸೈಜ್, ಹೊಸ ಮೂರ್ತಿ ಮಾಡ್ಬೇಕಾದ್ರೆ ನಮ್ಗೆ ಇಷ್ಟು ಸೈಜ್ ಇರ್ಲಿ ಅನ್ನುವಂತ ಅಭಿಪ್ರಾಯನ ಅವ್ರ ಗ್ರಾಮಸ್ಥರು ಹೇಳಿದಾಗ ಆಯ್ತು, ಅದೇ ರೀತಿ ನಿಮ್ಗ ಇಷ್ಟು ಎತ್ತರ ಐದು ಫೂಟು ಏಳು ಫೂಟು ಮಾಡಿ ನಾವು ಅವ್ರಿಗೆ ಮೂರ್ತಿಯನ್ನ ಮುಟ್ಟಿಸ್ತೇವೆ.
ಕರೆಕ್ಟ್ ಸರ್, ನೀವು ಯಾವ ಸೈಜ್ ಇಂದ ಯಾವ ಸೈಜ್ ವರೆಗೂ ಮಾಡಿದ್ದೀರಾ ಈಗ?
ನಾವು ಒಂದ್ ಅಡಿಯಿಂದ ಸ- ಮಾಡಿದೀವಿ, ಒಂದ್ ಅಡಿಯಿಂದ ಒಂಬತ್ತು ಅಡಿವರೆಗೂ ಮಾಡಿದೀವಿ. ಹ್ಮ್ ಒಂದ್ ಅಡಿಯಿಂದ ಒಂಬತ್ತು ಅಡಿವರೆಗೂ ಮಾಡಿದೀವಿ ಸರ್.
ಒಂಬತ್ತು ಅಡಿವರೆಗೂ ಇಲ್ಲೇ ಮಾಡ್ತೀರಿ ಸರ್?
ಇಲ್ಲೇ ಮಾಡ್ತೇನೆ ಸರ್, ಇಲ್ಲೇ ಎಲ್ಲ ವರ್ಕ್ ಇಲ್ಲೇ ಮಾಡ್ಕೊಂತೀವಿ. ಆ ಬೇರೆ ಕಡೆ ಇದ್ರು ಬೇರೆ ಕಡೆ ಹೋಗಿ ಮಾಡ್ತೀವಿ. ಅಥವಾ ಏನಾರ ಒಂದು ಭಿನ್ನಾಭಿಪ್ರಾಯ, ಅವು ಹಳೆ ಮೂರ್ತಿಗಳಾಗಲಿ ಯಾವುದೇ ಒಂದು ಆ, ತಿದ್ದುಪಡಿ ಇದ್ರು ಅದು ಕೂಡ ನಾನು ಮಾಡಿ ಪೇಂಟಿಂಗ್ ಮಾಡಿಕೊಟ್ಟು ಬರ್ತೇನೆ.
ಒಂದ್ ವೇಳೆ ಸರ್, ಈಗ ಕೆಲವೊಬ್ರು ಗ್ರಾಮಸ್ಥರು ಏನ್ ಹೇಳ್ತಾರಂದ್ರೆ ನಮ್ಮ ಊರಿಗೆ ಬಂದು ಮೂರ್ತಿಗಳನ್ನ ಮಾಡ್ಕೊಡ್ಬೇಕಂತ ಹೇಳ್ತಾರೆ, ಅಲ್ಲಿ ಹೋಗಿ ಮಾಡ್ಕೊಟ್ಟು ಬರ್ತಾರೆ.
ಹ್ಮ್ ಮಾಡ್ತೇನೆ ಸರ್, ಮಾಡ್ತೇನೆ. ಅಲ್ಲಿ ಹೋಗಿ ಪ್ರ- ಪರಿಶುದ್ಧವಾಗಿ ಆ ಗ್ರಾಮದೇವಿಯನ್ನ ವಿಸರ್ಜನೆ ಮಾಡ್ಕೊಂತೀವಿ. ಫಸ್ಟ್ ಅಂದ್ರ ಹಳೆ ಮೂರ್ತಿಗಳು ಇರ್ತಾವ ಅವ್ರ ಊರಾಗ, ಆ ಹಳೆ ಮೂರ್ತಿಯನ್ನ ಜೀವ ಕಳೆ ಕೆಳಗಿಳಿಸೋದು ಅಂತೇಳಿ ಅಲ್ಲೇ ಒಂದು ಪೂಜೆಯನ್ನ ಮಾಡ್ಕೊಂಡು ಆ ಜೀವ ಕಳೆ ಕೆಳಗಿಡ್ಸ್ಕೊಂಡು ಆ ದೇವಿಯನ್ನ ಉಚ್ಚುತ್ತೇವೆ. ಉಚ್ಚಿದ ನಂತರ ಒಳ್ಳೆ ಜಾಗ ಕೊಡ್ತಾರ ಅವ್ರು. ಒಳ್ಳೆ ಜಾಗ ಕೊಟ್ಟಾಗ ಆ ಮೂರ್ತಿಯನ್ನ ಆ ಜಗದಲ್ಲೇ ನಾವು ಹೋಗಿ ಪೇಂಟ್ ಅನ್ನು ತೆಗೆದು ಹೊಳ್ಳಿ ಏನೋ ಒಂದು ಭಿನ್ನವಾಗಿದ್ರು ಕೂಡ ಆ ಮೂರ್ತಿಯನ್ನ ಸರಿಪಡಿಸಿ ಆ ಮೂರ್ತಿಯನ್ನ ಸರಿಪಡಿಸಿ ಮತ್ತ ಆ, ಹೊಸದಾಗಿ ಏನಾರ ಕೈ ಅಥವಾ ಕಾಲು ಈ ತರ ಯಾವುದೇ ತರ ಹೋಗಿದ್ರು ಕೂಡ ರೀಪೇಂಟಿಂಗ್ ಹೊಳ್ಳಿ ಮತ್ತ ಅದನ್ನ ಶುದ್ಧ ಮಾಡಿ ಪೇಂಟ್ ಮಾಡಿ ಅವ್ರಿಗೆ ಮುಟ್ಟಿಸ್ಬಿಟ್ಟೆ.
ಸರ್, ನೀವು ಈವರೆಗೂ ಮೂರ್ತಿಗಳನ್ನ ಕೆತ್ತನೆ ಮಾಡ್ಕೊಂಡ್ ತಂದಿರಲ್ಲ ಸರ್, ನೀವು ಇಷ್ಟು ವರ್ಷದಿಂದ ಯಾವ್ಯಾವ ಮೂರ್ತಿಗಳನ್ನ ಕೆತ್ತನೆ ಮಾಡಿದಿರಿ ನೀವು?
ಹ್ಮ್ ಹ್ಞೂ. ಈ ನಾವು ಗ್ರಾಮದೇವಿ ಮೂರ್ತಿ, ದುರ್ಗಾದೇವಿ ಮೂರ್ತಿ, ಉಡ್ಚಮ್ಮ ದೇವಿ ಮೂರ್ತಿ, ಕರೆಯಮ್ಮ ದೇವಿ ಮೂರ್ತಿ, ಮರೆಯಮ್ಮ ದೇವಿ ಮೂರ್ತಿ ಮತ್ತು ರತಿದೇವಿ, ಕಾಮಣ್ಣ ಮತ್ತ ಹೊಳ್ಳಿ ಲಕ್ಷ್ಮೀ ಮುಖ ಅನ್ನ ಆ, ದೀಪಾವಳಿಯಾಗ ಲಕ್ಷ್ಮೀ ಮುಖ ಅಂತ ಮಾಡ್ತಾರೆ. ಆ ಲಕ್ಷ್ಮೀ ಮುಖ ಮತ್ತು ಇನ್ನಿತರ ಸಾಕಷ್ಟು ಗಣೇಶನ ಮೂರ್ತಿ ವಿಗ್ರಹ ವಿಗ್ರಹಗಳಂದ್ರ ಇದೇ ಅಂತಲ್ಲ, ಇದಕ್ಕೆ ನಿರ್ಬಂಧನೆ ಏನ ಇಲ್ಲ. ಎಲ್ಲಾ ವಿಗ್ರಹಗಳನ್ನ ಈ ಈ ದೇವಿ ಮೂರ್ತಿ ಕೆಲಸದೊಳಗ ಪ್ರತಿಯೊಂದು ಮೂರ್ತಿಯನ್ನು ನಾವು ಮಾಡ್ತಾ ಬಂದಿದ್ದೀವಿ. ನಿರಂತರ ಇನ್ನೂ ನಾವು ಹೆಚ್ಚಿನ ರೀತಿಯಾಗಿ ಮಾಡ್ತೇವೆ.
ಸರ್, ಈಗ ನೀವು ಮೂರ್ತಿಗಳನ್ನ ಮಾಡ್ತಿರಲ್ಲ ಸರ್, ಯಾವ್ಯಾವ ಊರುಗಳಿಗೆ ಕಳಿಸ್ತೀರಿ ಸರ್?
ಹ್ಮ್.
ಬೇರೆ ಕಡೆಯಿಂದ ಆರ್ಡರ್ ತಗೊಂತೀರೋ ಅಥವಾ ಇಲ್ಲೇ ಸುತ್ತಮುತ್ತಲ ಏರಿಯಾದಾಗ ಮಾಡ್ತಿರೋ?
ನಾವು ಮೂರ್ತಿಗಳನ್ನ ಈಗ ಆಗಲೇ ಸರಿಸುಮಾರು ನಮ್ಮ ಉತ್ತರ ಕರ್ನಾಟಕ ಅನ್ನುವಂತ ಎಲ್ಲಾ ಕಡೆನೂ ಭಾಗದಾಗ ನಾವು ಮೂರ್ತಿ ಕೆಲಸ ಮಾಡಿದ್ದೇನೆ. ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ಕಾರವಾರ, ಸಿಂಧನೂರು, ರಾಯಚೂರು. ಅತೀ ಹೆಚ್ಚು ಮಾಡಿದ್ದಂದ್ರೆ ಕಲಘಟಗಿ ತಾಲೂಕು. ಕಲಘಟಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಗ್ರಾಮ ದೇವಿಯನ್ನು ಮೂರ್ತಿ ಮಾಡಿದ್ದೀನಿ. ಹುಬ್ಬಳ್ಳಿ, ವೀರಾಪುರ ಓಣಿ, ಬೆಂಗೇರಿ ಮತ್ತ ಯಲ್ಲಾಪುರ ಓಣಿ, ಗೋಕುಲ ಮತ್ತ ಗಾಮನಗಟ್ಟಿ, ರೇವಡ್ಯಾಳ, ಆ, ಇನ್ನಿತರ ಜಿಲ್ಲೆಗಳಲ್ಲಿ ಮಾಡಿದ್ದೀನಿ. ಆ ಬ್ಯಾಡಗಿ ತಾಲೂಕು ಮಲ್ಲೂರಾಗ ಒಂದು ಮೂರ್ತಿ ಮಾಡಿದ್ದೇನೆ, ವಿಶೇಷ ಮೂರ್ತಿ, ಒಂದು ಮೂವತ್ತೆರಡು ಕೈ.
ಮೂವತ್ತೆರಡು ಕೈ ಸರ್.
ಮೂವತ್ತೆರಡು ಕೈ ಸರ, ಅದಕ್ಕೆ ವಿಶೇಷವಾದ ಮೂರ್ತಿ.
ವಿಶೇಷ ಸರ್, ನಾವು ನಾವು ದೇವ್ರಿಗೆಲ್ಲ ನೋಡ್ರ ಕೈ ಅಂದ್ರೆ ಆರು ಕೈ ಇರ್ತೈತಿ, ಎಲ್ಲ ಎಂಟು ಕೈ ಇರ್ತೈತಿ ಸರ್, ಹತ್ತು ಕೈ ಇರ್ತೈತಿ ಸರ್.
ಎಂಟು, ಹತ್ತು, ಹನ್ನೆರಡು.
ಆದ್ರ ಮೂವತ್ತೆರಡು ಕೈಗಳಿರುವಂತ ದೇವ್ರನ್ನ ನಾವು ಇಲ್ಲೇ ನೋಡ್ತಾ ಇರೋದು, ಕೇಳ್ತಾ ಇರೋದು ನಿಮ್ ಬಾಯಿಂದ ನಾವು.
ಹಾ ಸರ್. ಹೌದ್ರಿ, ವಿಶೇಷ ಆ ಮೂರ್ತಿದು ಒಂದು ಸ್ಪೆಷಲ್ ಐತ್ರಿ. ಮೊದ್ಲೇ ಹಳೆ ಕಾಲದಾಗ ಮೂವತ್ತೆರಡು ಕೈ ದೇವಿ ಯಾರೋ ಮಾಡಿದ್ರು, ಅದು ಪೂಜೆಗೆ ಸ್ವಲ್ಪ ಭಿನ್ನವಾಗೈತಿ, ಬರೋದಿಲ್ಲ. ಮತ್ತ ಅದನ್ನ ಹೊಸದಾಗಿ ಮಾಡ್ಬೇಕು ಅನ್ನೋಂತ ಅಭಿಪ್ರಾಯ ಬ್ಯಾಡಗಿ ತಾಲೂಕು ಮಲ್ಲೂರ್ ಗ್ರಾಮದಾಗ ಇಟ್ರು. ಅವಾಗ ಸಾಕಷ್ಟು ಏನೋ ಒಂದ್ ಎರಡು ಮೂರು ಸಲ ಮೂರ್ತಿ ಮಾಡೋರು ಯಾರೋ ಬಂದ್ ಹೋಗಿದ್ರಂತ. ಅವ್ರಿಗೆ ಅಷ್ಟೊಂದು ಸೆಟ್ ಆಗ್ಲಿಲ್ಲ, ಏನೋ ತೊಂದ್ರೆ, ಕಾರಣಾಂತರಗಳಿಂದ ಏನೇನೋ ತೊಂದರೆ ಆಯ್ತು. ಆದ್ರ ಆ ಮೂರ್ತಿಯನ್ನ ನಮಗ ವಹಿಸ್ಕೊಟ್ರು ಆ ಊರ ಗ್ರಾಮಸ್ಥರು. ಅವಾಗ ಆ ಮೂರ್ತಿಯನ್ನ ಮೂವತ್ತೆರಡು ಕೈ ದ್ಯಾಮವ್ವ ಹೆಂಗ್ ಮಾಡ್ಬೇಕು ನಾವು ಅನ್ನೋಂತ ಅಭಿಪ್ರಾಯನ ನಾವು ಶಿರಹಟ್ಟಿ ಅಪ್ಪರಿಗೆ ಫೋನ್ ಹಚ್ಚಿ ಕೇಳ್ಕೊಂಡ್ವಿ. ಅಪ್ಪರ ಮತ್ ಹಿಂಗೆ ಮೂವತ್ತೆರಡು ಕೈ ದ್ಯಾಮವ್ವ ಐತ್ರಿ, ಮತ್ತ ಈ ಮೂರ್ತಿಯನ್ನ ನಾವು ಮಾಡ್ಬೇಕಂತ ಮಾಡೀವಿ, ಹೆಂಗ್ ಮಾಡೋದು ಅಂದ್ರು. ಇಲ್ಲ ನಾಗಲಿಂಗ, ಆ ಮೂರ್ತಿಯನ್ನ ವಿಸರ್ಜನೆ ಮಾಡಕು, ಮೂರ್ತಿನ ಊರಾಗ ಹೋಗಿ ಆ ಕಟ್ಟಿಗೆನ ತಗೋ, ಎಲ್ಲಾ ತಗೊಂಡು ಅದೇ ತರನಾಗಿ ಒಂದು ಮೂರ್ತಿಯನ್ನ ಮಾಡು ಅಂತಂದ್ರೆ ಮೂವತ್ತೆರಡು ಕೈ ನಮ್ಮ ಇಡೀ ಕರ್ನಾಟಕದಲ್ಲಿ ಇಲ್ಲಿಲ್ಲ ಅಂತ ಗ್ರಾಮ ದೇವಿ ಮೂರ್ತಿನ ನಾವು ಮಾಡಿಕೊಟ್ಟಿದ್ದೀವಿ. ಆದ್ರ ಮಾಡಿಕೊಟ್ಟಿಂದ ಆ ಊರಿಗೆ ಜಾತ್ರೆಗೆ ಹೋಗ್ಲಿಲ್ಲ ನಾವು. ವಿಶೇಷತೆ ಅಂದ್ರ ಅದ್ರ ಒಳಗೆ ಇರುವಂತ ಶಕ್ತಿ ಶಕ್ತಿ ಯಾಕಂದ್ರ ನಾವು ಇಷ್ಟೆಲ್ಲಾ ಮಾಡ್ತೇವೆ ಅಂತಂದ್ರ ನಮ್ಗೆಲ್ಲಾ ಚಲೋ ಇರ್ತೇವಿ, ಆರಾಮ್ ಇರ್ತೇವಿ ಅಂತ ಅನ್ನಂಗಿಲ್ಲ.
ಯಾಕಂದ್ರೆ ಶಕ್ತಿ
ನಾವು ಏನೋ ಒಂದು ಅದು ಏನೈತೆ ಏನೋ ಒಂದು ಆ ವಿಶೇಷತೆಯಿಂದ ಸ್ವಲ್ಪ ನಮ್ಗ ಕಾಲಾವಕಾಶ ಇರ್ಲಿಲ್ಲ. ಮತ್ ಹಿಂದಾಶಕ್ಕೆ ಹೊಳ್ಳಿ ಆ ಗ್ರಾಮದವರು ಕರೆಸ್ಕೊಂಡ್ರು ನಮ್ಮನ್ನ. ಕರೆಸ್ಕೊಂಡು ಇಲ್ಲಪ್ಪ ಆರಾಮಾಗಲಿ ನಿನಗ, ಒಳ್ಳೇದಾಗಲಿ ಅಂತ ಹೇಳಿ ನಮ್ಮ ತಂದೆಯವರಿಗೆ ನಮ್ಗೆ ಹರಿಸಿ ಮತ್ ಹೊಳ್ಳಿ ನಮ್ಗೆ ಸನ್ಮಾನ ಮಾಡಿ ಮತ್ತು ಸಾಕಷ್ಟು ನಮ್ಗ ಬೇಡಿಕೆಗಳನ್ನ ಇದು ಮಾಡಿದ್ರು. ಒಳ್ಳೇದಾಯ್ತ್ರಿ, ನಮ್ಗೇನ್ ಅದೇನ್ ಇದಿಲ್ಲ. ದೇವಿ ಕೆಲಸ ನಾವು ಅಗ್ದಿ ಅಚ್ಚುಕಟ್ಟಾಗಿ ಮಡಿ ಹುಡಿಯಿಂದ ಜಳಕ ಮಾಡ್ದೇನೆ ಇಲ್ಲಿ ಯಾರು ಬರೋದಿಲ್ಲ, ಒಳಗಡೆ ಯಾರು ಬರೋದಿಲ್ಲ.
ಇಲ್ಲಿ ಒಳಗಡೆ.
ಜಳಕ ಮಾಡಿ ಪ್ರತಿಯೊಬ್ರು ನಮ್ಮ ಕೆಲಸಗಾರ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ತಂದೆಯವರಾಗಿರ್ಬೋದು, ಎಲ್ಲರೂ ಬೆಳಗ್ಗೆ ಎದ್ದು ಇಲ್ಲೆಲ್ಲ ಸ್ವಚ್ಛತೆಯನ್ನ ಮಾಡಿಕೊಂಡು ಇಲ್ಲೆಲ್ಲ ಪೂಜೆ ಪುನಸ್ಕಾರವನ್ನ ಮಾಡಿ ತದನಂತರ ನಾವು ಈ ಮೂರ್ತಿಯ ಕೆಲಸಕ್ಕೆ ಕೈ ಇಡ್ತಾ ಇದ್ದೇವೆ.